ಮೂವತ್ತೊಂದು ವರ್ಷ ಶಿಕ್ಷಕ ವೃತ್ತಿಯಿಂದ ಮುಖ್ಯೋಪಾಧ್ಯಾಯರಾಗಿ ಅಶೋಕ ಮಾದಿನೂರು ಸೇವೆ, ಕಾರ್ಯ ಶ್ಲಾಘನೀಯ, ಟಿ ಜೆ ದಾನಿ. ಲಕಮಾಪುರ ಸರಕಾರಿ ಪ್ರೌಢಶಾಲೆಯ ಅಶೋಕ ಮಾದಿನೂರು ಮುಖ್ಯೋಪಾಧ್ಯಾಯ ಸೇವಾ ವಯೋನಿವೃತ್ತಿ ಬೀಳ್ಕೊಡುಗೆ ಹಾಗೂ ಅಭಿನಂದನಾ ಸಮಾರಂಭ. ಕುಕುನೂರು ತಾಲೂಕಿನ ಲಕಮಾಪುರ ಸರಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅಶೋಕ್ ಮಾದಿನೂರು ಮುಖ್ಯೋಪಾಧ್ಯಾಯರಾಗಿ ಎರಡು ವರ್ಷ ಒಂದು ತಿಂಗಳ ಸೇವೆಯನ್ನ ಸಲ್ಲಿಸಿ ಆಗಸ್ಟ್ ಮೂವತ್ತು. ಎಂಟು. ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಶಾಲೆಯಲ್ಲಿ ಸರಕಾರಿ ಸೇವೆಯಿಂದ ಇವರ ಸೇವಾ ವಯೋನಿವೃತ್ತಿ ಮತ್ತು ಬೀಳ್ಕೊಡುಗೆ ಹಾಗೂ ಅಭಿನಂದನಾ ಸಮಾರಂಭ ನೆರವೇರಿತು. ಈ ಸಂದರ್ಭದಲ್ಲಿ ಟಿ ಜಿ ದಾನಿ ಅಕ್ಷರ ದಾಸೋಹ ಯಲಬುರ್ಗಾ ಮಾತನಾಡಿ, ವಿದ್ಯಾರ್ಥಿಗಳ ಪಾಲಕರ ಮತ್ತು ಗ್ರಾಮದ ಹಾಗೂ ಶಾಲಾ ಎಸ್ಡಿಎಂಸಿ ರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದು ಅತ್ಯಂತ ಕ್ರಿಯಾಶೀಲ ಮತ್ತು ಉತ್ತಮ ಕೆಲಸಗಾರರಾಗಿದ್ದ ಅಶೋಕ್ ಮಾದಿನೂರ ಮುಖ್ಯೋಪಾಧ್ಯಾಯರು ನಿವೃತ್ತಿಯಿಂದ ಉತ್ತಮ ಮಾರ್ಗದರ್ಶಕರನ್ನು ಕಳೆದುಕೊಳ್ಳುತ್ತಿದ್ದೇವೆ. ಇಂತಹ ಕ್ರಿಯಾಶೀಲ ಮತ್ತು ಅತ್ಯಂತ ಉತ್ಸವದ ಶಿಕ್ಷಕರು ಪ್ರತಿಯೊಂದು ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದಾಗ ಶಾಲೆಗಳು ಯಶಸ್ವಿ ಕಾಣಲು ಸಾಧ್ಯ ಎಂದು ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಕಾರ್ಯ ನಿರ್ವಹಿಸಿದ ಕಾರ್ಯಕ್ಷೇತ್ರಗಳ ಕಡೆಯಿಂದ ವಿವಿಧ ಶಿಕ್ಷಕರು ಹಾಗೂ ವಿವಿಧ ಗ್ರಾಮಸ್ಥರು ಹಳೆಯ ವಿದ್ಯಾರ್ಥಿಗಳು ಶಿಕ್ಷಕರನ್ನ ಕುರಿತು ಮಾತನಾಡಿದರು. ಅಪಾರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಶಿಷ್ಯವೃಂದ ಹಾಗೂ ಸಿಬ್ಬಂದಿ ವರ್ಗದವರನ್ನ ಹೊಂದಿದವರಾಗಿದ್ದು ಉತ್ತಮ ಆಡಳಿತ ಸೇವೆಯನ್ನು ಮತ್ತು ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ, ಸಂಸ್ಕಾರವನ್ನು ನೀಡುವುದರೊಂದಿಗೆ ಶಾಲೆಯ ಪ್ರಗತಿಗೆ ಮತ್ತು ಎಲ್ಲರ ಸಹಕಾರದೊಂದಿಗೆ ಉತ್ತಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿವಿಧ ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ಹಳೆಯ ವಿದ್ಯಾರ್ಥಿಗಳು, ವಿವಿಧ ಗ್ರಾಮದ ಗಣ್ಯರು, ಮುಖಂಡರು ಹಾಗೂ ಎಸ್ಡಿಎಂಸಿ ಪದಾಧಿಕಾರಿಗಳು, ಲಕಮಾಪುರ ಗ್ರಾಮದ ಗುರು ಹಿರಿಯರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಮೂವತ್ತೊಂದು ವರ್ಷ ಸೇವೆ ಸಲ್ಲಿಸಿ ಒಂದು ಎಲ್ಲೆಲ್ಲೋ ಸೇವೆ ಸಲ್ಲಿಸಿ ಬಂದಿರ್ತಾರೆ, ವರ್ಗಾವಣೆ ಆಗಿರ್ತಾರೆ. ನಮ್ಮ ನೌಕರದಾರಿಗೆ ವರ್ಗಾವಣೆ ನಿವೃತ್ತಿ ಎರಡು ಅನಿವಾರ್ಯನೇ. ವರ್ಗಾವಣೆ ಅನಿವಾರ್ಯ ಇರ್ಲಿಕ್ಕೂ ನಿವೃತ್ತಿ ಅಂತೂ ಅನಿವಾರ್ಯನೇ. ನಾನೇ ಕೆಲಸ ಮಾಡ್ತೀನಿ ಸರ್ ಅಂತಂದ್ರು ಹೇಳಲ್ಲ, ಸಾಕು ನಿಮ್ಮ ಸೇವೆ ಅಮೂಲ್ಯ ಆಗಿದೆ, ವಿಶ್ರಾಂತವನ್ನು ಪಡ್ಕೊಳ್ರಿ ಅಂತ ಹೇಳಿ ಸರ್ಕಾರ ಒಂದು ನಿಯಮ ಮಾಡಿದೆ. ಆ ನಿಯಮಕ್ಕೆ ಎಲ್ಲರೂ ಬದ್ಧರಾಗಿ ಇರುವಂತಹ ಅವಧಿಯೊಳಗಡೆ ಒಂದು ಗುರುತರವಾದಂಥ ಕೆಲಸ ಮಾಡಿ ಹೋಗೋದು ಬಹಳ ಮುಖ್ಯವಾಗಿದೆ. ಎಲ್ಲರೂ ಸರ್ವಿಸ್ ಮಾಡ್ತಾರೆ, ಅದು ನೆನಪಿಟ್ಕೊಳ್ಳುವಂತ ಸರ್ವಿಸ್ ಮಾಡೋದು ಕೆಲವೇ ಜನ, ಎಲ್ಲರೂ ಮಾಡೋದಲ್ಲ. ಸೊ ಇವ್ರು ಉಳಿದವ್ರಿಗೆಲ್ಲರೂ ಮಾದರಿ ಆಗುವಂತ ರೀತಿಯೊಳಗ ಮಾಡಿದರೆ ಅವ್ರ ಹೆಸರು ಶಾಶ್ವತವಾಗಿರ್ತದೆ. ಊರಿಗೂ ಒಂದು ಹೆಮ್ಮೆ ಇರ್ತದೆ, ನಮ್ಮೂರಿಗಿಂತ ಒಳ್ಳೆ ಶಿಕ್ಷಕರು ಕೆಲಸ ಮಾಡಿದ್ರು, ಇಷ್ಟೆಲ್ಲ ಮಾಡಿದ್ರು, ಅದು ಎಷ್ಟು ವರ್ಷ ಮಾಡಲಿ, ಅದು ಒಳ್ಳೆ ಸೇವೆ ಮಾಡಿದ್ರು ಅನ್ನೋ ಸ್ಮರಣೆ ಬಹಳ ಮುಖ್ಯ ಆಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಎಲ್ಲ ನೌಕರರು ಸಹಿತ ನಿವೃತ್ತಿಯವರೆಗೂ ಸಹಿತ ಉತ್ಸುಕತೆಯಿಂದ ಕೆಲಸ ಮಾಡಿದಲ್ಲಿ ಎಲ್ಲಾ ಇಲಾಖೆಗಳು ಅತ್ಯ ಒಳ್ಳೆ ರೀತಿಯಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ಶಾಲೆಯಲ್ಲಿ ಆ, ಬಹುಶಃ ಎರಡೇ ವರ್ಷ ಮಾಡಿದ್ರೆ ಇನ್ನೂ ಬಹಳ ಮಾಡ್ಬೇಕಿತ್ತು ಅನ್ಸುತ್ತೆ. ಇರ್ಲಿ, ಆ, ಈ ಶಾಲೆ ಒಂದು ದೈವ, ಅವ್ರದ್ದು ಒಂದು ದೈವ. ಬೇಕಿದ್ದು ಸಿಗೋದಿಲ್ಲ ಅಲ್ಲ, ಬೇಕಿದ್ದು ಎಲ್ಲಿ ಹುಡುಕಾಡಿದ್ರು ಸಿಗೋದಲ್ಲ, ಅದು ಎಲ್ಲಿ ಸಿಗ್ತದೋ ಅಲ್ಲಿ ಹೋಗ್ಬೇಕಾಗುತ್ತೆ. ನಿಮ್ದೊಂದು.
ಶ್ರೀ ಅಶೋಕ್ ಪಿ ಮಾದಿನೂರು ಸರ್ ಅವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ಹಂಚನಹಳ್ಳಿ ಗ್ರಾಮಕ್ಕೆ ಅವರು ಫಸ್ಟಿಗೆ ಅಪಾಯಿಂಟ್ಮೆಂಟ್ ಆದರು ಸರ್. ಆದರೆ ಆ ಆ ಒಂದು ಪರಿಸ್ಥಿತಿಯಲ್ಲಿ ಅಂತಂತಂದರೆ ಶಾಲೆ ಕೂಡ ಸರಿ ಇದ್ದಿಲ್ಲ. ಎರಡೇ ಒಂದು ಒಂದೇ ಒಂದು ಕೋಣಿತ್ತು. ಅದ್ರ ಜೊತೆಗೆ ಸಾರಿಗೆ ವ್ಯವಸ್ಥೆ ಕೂಡ ಏನಿದ್ದಿಲ್ಲ. ಆಮೇಲೆ ಹೆಚ್ಚಿನ ಒಂದು ಶಿಕ್ಷಕರು ಕೂಡ ಕೊರತೆ ಇದ್ದಿಲ್ಲ. ಏಕೋಪಾಧ್ಯಾಯ ಶಾಲೆಯಾಗಿ ಅವ್ರು ಏನು ಮಾಡಿದ್ರಪ್ಪ ಅಂತಂದರೆ ಕೆಲಸವನ್ನು ನಿರ್ವ- ನಿರ್ವಹಿಸಿದ್ರು. ಅದ್ರ ಜೊತೆಗೇ ಊರಿನ ಸಹಾಯ ಸಹಕಾರದಿಂದ ಆ ಎಲ್ಲ ಒಂದು ಜನಾಂಗಕ್ಕೂ ಮತ್ತು ಎಲ್ಲ ಒಂದು ಸಮುದಾಯಕ್ಕೂ ಕೂಡ ಒಂದೇ ಒಂದು ರೀತಿಯ ಒಂದು ಆ, ಸಮ ಅವಕಾಶವನ್ನು ಕೊಟ್ಟು ಎಲ್ಲರನ್ನು ಬಳಸಿಕೊಂಡು ಸರಿಯಾಗಿ ಏನಪ್ಪಾ ಅಂತಂತಂದ್ರೆ ಕೆಲಸ ನಿರ್ವಹಿಸಿ ಹತ್ತೊಂಬತ್ತು ನೂರ ಹದಿನಾರು ಹದಿನೇಳು ಅವರಿಗೆ ಹಾಂ.
ಬಂದು ನೋಡಿ ಆಶ್ಚರ್ಯ ಪ ಆಶ್ಚರ್ಯಪಟ್ಕೊಂಡ್ರು. ಆಮೇಲೆ ನಂತರ ಅಲ್ಲಿಂದ ಇರ್ತಕ್ಕಂಥ ಕೆಲವೇ ವಿದ್ಯಾರ್ಥಿಗಳಿದ್ವಿ. ಅವಾಗ ಊರಿನ ಹಿರಿಯರು ಮತ್ತು ಊರಿನ ಗಣ್ಯರೊಂದಿಗೆ ಸಹಕಾರದೊಂದಿಗೆ ಮತ್ತೆ ವಿದ್ಯಾರ್ಥಿಗಳನ್ನು ಕರೆಸಿ, ವಿದ್ಯಾರ್ಥಿಗಳೊಂದಿಗೆ ಮತ್ತೆ ಒಂದು ನಲವತ್ತು ವಿದ್ಯಾರ್ಥಿಗಳನ್ನು ಸೇರ್ಪಡಿಸಿ, ಅಲ್ಲಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಕಲಿಸ್ಬೇಕು ಅನ್ನೋದನ್ನು ಅವರಿಂದ ಕಲಿಸ್ತಾ ಓದ ಓದಂಗೆಲ್ಲ. ಅವಾಗ ಊರಿನ ಸಹಕಾರದಿಂದ ಮತ್ತೆ ರೂಮ್ಗಳನ್ನು ಮಾಡಿದರು. ಅಲ್ಲಿರ್ತಕ್ಕಂಥ ಅಲ್ಲಿ ನಲವತ್ತು ಹುಡುಗರಿಂದ ಸ್ಟಾರ್ಟ್ ಮಾಡಿರ್ತಕ್ಕಂಥ ಅವರು ತಾಲೂಕಿಗೆ ಒಂದು ಮಾದರಿ ಸ್ಕೂಲನ್ನಾಗಿ ಮಾಡಿದರು ತಾಲೂಕಿಗೆ. ಯಾಕೆಂದ್ರೆ ಸುತ್ತರಲ್ಲಿ ಇರ್ತಕ್ಕಂಥ ಹತ್ತು ಹದಿನೈದು ಹಳ್ಳಿಗಳಿರ್ತಕ್ಕಂಥ ಎಲ್ಲ ಊರಿನವರು.
ಯಮನೂರಪ್ಪ ಕಟ್ಟಿಮನೆ ಗ್ರಾಮ ಪಂಚಾಯತಿ ಸದಸ್ಯರು, ಕಕ್ಕಿಹಳ್ಳಿ. ಇಂದು ಲಕಮಾಪುರ ಶಾಲೆಯ ಮುಖ್ಯ ಗುರುಗಳಾಗಿರುವಂತಹ ಶ್ರೀ ಅಶೋಕ್ ಪಿ ಮಾದಿನೂರು ಗುರುಗಳು ಇಂದು ವಯೋ ವಯೋ ಮೂವತ್ತೊಂದು ಕ ಮೂವತ್ತೊಂದು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಇಂದು ನಿವೃತ್ತಿ ಹೊಂದುತ್ತಿದ್ದು, ಆ ಅಶೋಕ್ ಗುರುಗಳು ಸುಮಾರು ನಮ್ಮ ಕಕ್ಕಿಹಳ್ಳಿ ಗ್ರಾಮದಲ್ಲಿ ಹನ್ನೆರಡು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸುತ್ತಿದ್ದು ಸೇವೆಯನ್ನು ಸಲ್ಲಿಸಿದ್ದು ಅಶೋಕ್ ಗುರುಗಳು ನಮ್ಮ ಊರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿರುವಂತಹ ಎಲ್ಲ ಗುರುಗಳ ಜೊತೆ ಹಾಗೂ ಆ ಆ ನಮ್ಮ ಊರಿನ ಗುರು ಹಿರಿಯರ ಜೊತೆ, ಯುವಕರ ಜೊತೆ ಮತ್ತು ಹಳೆಯ ವಿದ್ಯಾರ್ಥಿಗಳ ಜೊತೆ ಬಹಳ ಅನನ್ಯವಾದಂಥ ಒಂದು ಸಂಬಂಧವನ್ನು ಇಟ್ಟುಕೊಂಡು ಶಾಲೆಯ ಅಭಿವೃದ್ಧಿ ವಿಷಯದಲ್ಲಿ ಮತ್ತು ಈ ಒಂದು ಮಕ್ಕಳ ಒಂದು ಕಲಿಕೆಯ ವಿಷಯದಲ್ಲಿ ಬಹಳ ಉತ್ತಮವಾದಂಥ ಒಂದು ಕಾರ್ಯವನ್ನು ನಿರ್ವಹಿಸಿರುವಂಥದ್ದು ಮಾನ್ಯ ಅಶೋಕ್ ಗುರುಗಳು. ಮತ್ತು ಈ ಒಂದು ಲಕ್ಮಾಪುರ ಶಾಲೆಗೆ ಬಂದ ನಂತರ ಅವರು ಇಲ್ಲಿ ಮುಖ್ಯೋಪಾಧ್ಯಾಯರಾಗಿ ಇಲ್ಲಿ ವರ್ಗಾವಣೆಗೊಂಡ ನಂತರ ಇಲ್ಲಿಯೂ ಕೂಡ ಸಂಬಂಧಪಟ್ಟಂತಹ ಎಲ್ಲ ಊರಿನ ಗುರು ಹಿರಿಯರ ಮತ್ತು ಯುವಕರ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರನ್ನ ಸರ್ವರನ್ನು ಒಳಗೊಂಡಂತೆ ಅವರು ಇಲ್ಲಿಯೂ ಕೂಡ ಒಂದು ಒಳ್ಳೆಯ ಅಭಿವೃದ್ಧಿ ಕಾರ್ಯವನ್ನು ಮಾಡಿರುವಂಥದ್ದು. ಅಂತಹ ಗುರುಗಳು ಈ ನಾಡಿನಲ್ಲಿ ಸಿಗುವಂಥದ್ದು ಬಹಳ ಅಪರೂಪ. ಅಂತಹ ಗುರುಗಳು ಸಿಕ್ಕಿರುವುದು ನಮ್ಮ ನಿಮ್ಮೆಲ್ಲರ ಭಾಗ್ಯ. ಸತತವಾಗಿ ಮೂವತ್ತೊಂದು ವರ್ಷಗಳ ಕಾಲ ಆ ಗುರುಗಳು ಮಕ್ಕಳಿಗೆ.
ನಮ್ಮ ಅಶೋಕ್ ಬಿ ಮಾದ್ನೂರ್ ಸರ್ ಸತ ಸುದೀರ್ಘವಾಗಿ ಮೂವತ್ತೊಂದು ವರ್ಷಗಳ ಕಾಲ ಜ್ಞಾನ ದಾಸೋಹವನ್ನು ನೀಡಿ ಈ ಲಕ್ಮಾಪುರ ಗ್ರಾಮದಲ್ಲಿ ಒಂದು ಮಾಣಿಕ್ಯದ ಹಾಗೆ ಬೆಳಗಿದ್ದಾರೆ. ಈಗ ಅವರು ವಯೋ ವಯೋ ವೃತ್ತಿ ಏನು ಯಾಗಿ ಅವರು ಹೊಂದಿದ್ದಾರೆ. ನಮ್ಮ ಬಸವಾದಿ ಶರಣರು ಹೇಳಿದ ಹಾಗೆ ಗುರು ಗುರು ಅಂದರೆ ಗುರುವೇ ಸತ್ಕ್ರಿಯೆ ಆಗರವೇ ಸುಜ್ಞಾನ ಸಾಗರ. ಗುರು ಅಂದರೆ ಗುರುವಿನಿಂದ ಅಧಿಕ ಇಲ್ಲ ಅಂತ ಹೇಳ್ತಾರೆ. ಜಗದಲ್ಲಿ ನಿಗಮ ಶ್ರುತಿಗಳೇ ಗುರುವಿನನ್ನು ಹೊಗಳಿದ್ದಾವೆ. ಹಾಗೆ ಗುರುವಿನಿಂದ ಅಧಿಕ ಸದ್ಗುರು ಎಂಬುದ ಕೇಳಿ ಗುರುವೇ ನಾ ನಿಮ್ಮ ಪಾದದ ಅಡಿಗೆ ನುತಿಸುವೆನು ಅಂತ ಹೇಳಿದ್ದಾರೆ. ಎಲ್ಲ ದೈವಕ್ಕೆ ನಿಮ್ಮ ಮೆಲ್ಲ.